ಎಲ್ಲರಿಗೂ ನಮಸ್ಕಾರ. ಬಹುಮನಿ ಹೇಗೆ ಬಂದ ಅಂತ ಹೇಳಿದೆ. ತನ್ನ ಪರಾಕ್ರಮಕ್ಕಾಗಿ ಜಫರ್ ಖಾನ್ ಎಂಬ ಬಿರುದನ್ನು ಪಡೆದ ಹಸನ್ ನೂತನ ರಾಜವಂಶವೊಂದರ ತಳಹದಿಯನ್ನು ಹಾಕಿದನು. ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಎಂಬ ಹೆಸರಿನಿಂದ ಸಾವಿರದ ಮುನ್ನೂರ ನಲವತ್ತೇಳು ಆಗಸ್ಟ್ ಎರಡನೇ ತಾರೀಕಿಂದ ಸಾವಿರದ ಮುನ್ನೂರ ಎಂ ಐವತ್ತೆಂಟು ಹನ್ ಹನ್ನೊಂದು ವರ್ಷ ರಾಜ್ಯಭಾರ ಮಾಡ್ದ. ಆಯ್ತಾ? ಇವನ ಜೀವಿತದ ಪೂರ್ವ ಸಂಗತಿಗಳು ತಿಳಿದು ಬಂದಿಲ್ಲ ಅಂತ ಈ ಕರ್ನಾಟಕ ಚರಿತ್ರೆಯಲ್ಲಿ ಇವರು ಹೇಳ್ಬಿಟ್ಟಿದ್ದಾರೆ ಎಂ ಪಿ ಯೂನಿವರ್ಸಿಟಿಲಿ. ಆದ್ರೆ ಇದನ್ನ ಇವರು ಇವರು ಎರಡು ಕತೆ ಇವರು ಹೇಳಿದ್ದಾರೆ, ಇವರು ಒಂದ್ ಸ್ವಲ್ಪ ಡೀಟೇಲ್ ಆಗಿ ಹೇಳಿದ್ದಾರೆ. ಯಾರು? ನಮ್ಮ ತಾರಕ್ಯ ಫರಿಸ್ತಾ. ಫರಿಸ್ತಾ ಏನ್ ಹೇಳ್ತಾನೆ ಅಂತ ಓದ್ತೀನಿ ಇದನ್ನ. ಈ ಅರಸನ ವಂಶಾವಳಿ ಬಗ್ಗೆ ಬೇರೆ ಬೇರೆ ಇತಿಹಾಸಕಾರರು ವಿವಿಧ ವಿಚಾರಗಳನ್ನ ಹೇಳಿರ್ತಾರೆ. ಸಮೀಪವಾದದ್ದನ್ನು ಮತ್ತು ಸತ್ಯವಾದದ್ದನ್ನು ನೈಜಕ್ಕೆ ಹತ್ತಿರವಾದದ್ದಕ್ಕೆ ಫೆರಿಸ್ತಾ ತೃಪ್ತಿಪಟ್ಟಿದ್ದಾನೆ. ಅನಾವಶ್ಯಕ ವಿಸ್ತೃತ ಬ ಬರವಣಿಗೆಯಿಂದ ಹಿಂದೇಟಾಕ್ಬಿಟ್ರೆ ಫರಿಸ್ತಾ. ಎಷ್ಟು ಬೇಕಷ್ಟೇ, ಯಾವುದು ನಿಯರಿಂಗ್ ಟ್ರೂತ್ ಹತ್ರ ಇದೆ, ಇದು ಓಕೆ, ಸ್ವಲ್ಪ ಲಾಜಿಕಲಿ ಕರೆಕ್ಟ್ ಆಗಿದೆ ಅಂತ ಅನ್ಸ್ತೋ ಅದನ್ನ ತಗೊಂಡಿದ್ದಾನೆ ಫರಿಸ್ತಾ. ಅದ್ರ ಪ್ರಕಾರ ದೆಹಲಿಯಲ್ಲಿ ಗಂಗು ಹೆಸರಿನ ಒಬ್ಬ ಬ್ರಾಹ್ಮಣ ಜ್ಯೋತಿಷಿಗಾರ ಇದ್ದ. ದೆಹಲಿಯಲ್ಲಿ ಗಂಗು ಅಂತ ಒಬ್ಬ ಬ್ರಾಹ್ಮಣ ಜ್ಯೋತಿಷಿಗಾರ. ಈ ಜ್ಯೋತಿಷಿಗಾರ ಮೊಹಮ್ಮದ್ ಬಿನ್ ತುಗ್ಲಕ್ಗೆ ಅತ್ಯಾಪ್ತನಾಗಿದ್ದ. ಈ ಬ್ರಾಹ್ಮಣ ಜ್ಯೋತಿಷಿ ಮೊಹಮ್ಮದ್ ಬಿನ್ ತುಗ್ಲಕ್ಗೆ ಅತ್ಯಾ ಅತ್ಯಾಪ್ತ ಜ್ಯೋತಿಷಿ ಆಗಿದ್ದ. ದೆಹಲಿಯಲ್ಲಿ ಇನ್ನೊಬ್ಬ ಇದ್ದ, ಒಬ್ಬ ಹಸನ್ ಅಂತ ಒಬ್ಬ ಬಡವ ಇದ್ದ. ಈ ಬ್ರಾಹ್ಮಣನಿಗೆ ಸೇವಕನಾಗಿದ್ದ ಈ ಹಸನ್. ಸ್ವಲ್ಪ ತನ್ನ ಬಡತನದಿಂದ ಸ್ವಲ್ಪ ತೊಂದರೆಗೂ ಈಡಾಗ್ಬಿಟ್ಟಿದ್ದ. ಆದ್ರಿಂದ ತನ್ನ ಬಾ ಬಾಸ್ ಬ್ರಾಹ್ಮ ಗಂಗು ಬ್ರಾಹ್ಮಣ ಜ್ಯೋತಿಷಿಗೆ ವಿವರಿಸ್ತಾನೆ, ನಾವು ಸ್ವಲ್ಪ ಒಂದು ತುಂಡು ಭೂಮಿ ಒಂದು ನೌಕರಿ ಏನಾರು ಕೊಟ್ರೆ ಒಂಚೂರು ಊಟ ಮಾಡ್ಕೋತೀನಿ ಸರ್, ಏನೋ ಸ್ವಲ್ಪ ಕೊಡಿ ಅಂತ. ಆಯ್ತು ಅಂದ್ಬಿಟ್ಟು ಹೇಳಿ ಬ್ರಾಹ್ಮಣ ಏನ್ ಮಾಡ್ತಾನೆ, ಅವ್ನು ಒಂದು ತುಂಡು ಭೂಮಿ ಒಂದಿಷ್ಟು ಇದನ್ನು ಕೊಡ್ತಾನೆ. ದೆಹಲಿ ಸಮೀಪದಲ್ಲೇ ಕೊಟ್ಬಿಟ್ಟು ಒಂದು ತುಂಡು ಭೂಮಿ, ಒಂದು ಜೊತೆ ಎತ್ತುಗಳು ಮತ್ತು ಇಬ್ಬರು ಕೂಲಿಯಾರನ್ನು ಅವನು ಕೊಡ್ತಾನೆ. ಇಬ್ಬರು ಕೂಲಿ ಆಳು ಕೊಡ್ತೀನಿ, ಒಂದು ಭೂಮಿ, ಒಂದು ಜೊತೆ ಎತ್ತು ಕೊಡ್ತೀನಿ, ಉಳ್ ಕೂತ್ಕೊಂಡು ಬಿತ್ಕೊಂಡು ನೀನು ಹೆಂಗೋ ಜೀವನ ಮಾಡ್ಕೊಂಡಿರಪ್ಪ ಅಂತ ಈ ಜ್ಯೋತಿಷಿ ಗಂಗು ಹೇಳ್ತಾರೆ. ಈ ಹಸನ್ ಏನ್ ಮಾಡ್ತಾನೆ, ನೇಗಿಲು ಹೊಡೆಯುವಾಗ ಭೂಮಿಯಲ್ಲಿ ನೇಗಿಲು ಹೊಡ್ಸಕ್ಕೆ ಶುರು ಮಾಡ್ತಾನೆ. ಅದು ಟಂಗ್ ಅಂತ ಖಾತಾಗುತ್ತೆ. ನೋಡಿದ್ರೆ ಎತ್ತಿದ್ರೆ ಸರಪಳಿ, ಸರಪಳಿ ಎತ್ತಿದ್ರೆ ಅಷ್ಟು ದೊಡ್ಡ ಚಿನ್ನದ ಗಡಿಗೆ, ಒಳಗಡೆ ಅಲಾವುದ್ದೀನ್ ಖಿಲ್ಜಿ ಕಾಲದ ನಾಣ್ಯ ಒಂದು ಗಡಿಗೆ ತುಂಬ ಇದೆ. ಹಸನ್ ಶಾಕ್ ಆಗ್ಬಿಡ್ತಾನೆ. ಶಾಕ್ ಆಗ್ಬಿಟ್ಟು ಹೇಳ್ತಾನೆ, ಈ ಭೂಮಿ ನಂದಲ್ಲ, ಈ ಭೂಮಿನ ನನ್ನ ಬಾಸ್ ಆದಂಥ ಗಂಗು ಜ್ಯೋತಿಷಿ ಅವ್ರು ಕೊಟ್ಟಿರೋದು, ಈ ನಾಣ್ಯ ಅವ್ರಿಗೆ ಸೇರ್ಬೇಕು ಅಂಥೇಳಿ ಅದನ್ನ ಸಮೇತ ತಗೊಂಡೋಗಿ, ಸ್ವಾಮಿ ಇದು ನಂದಲ್ಲ, ನೀವು ನನಗೆ ಭೂಮಿ ಕೊಟ್ರಿ ದಾನವಾಗಿ, ಆದರೆ ಒಳಗಡೆ ಇರೋ ಪದಾರ್ಥ ನಂದಲ್ಲ ಸ್ವಾಮಿ, ಇದು ನೀವೇ ಇಟ್ಕೊಳ್ಳಿ ಅಂತ ಕೊಡ್ತಾನೆ. ಒಂದು ಗಡಿಗೆ ತುಂಬ ಅಲಾವುದ್ದೀನ್ ಖಿಲ್ಜಿ ಕಾಲದ ಚಿನ್ನದ ನಾಣ್ಯ. ಬ್ರಾಹ್ಮಣಂಗೆ ಆಶ್ಚರ್ಯ ಆಗ್ಬಿಡುತ್ತೆ, ಏನಪ್ಪ ಈ ಕಲಿಕಾಲದಲ್ಲಿ ಇಂಥ ನ್ಯಾಯಸ್ಥರು ಇದಾರಲ್ಲ ಅಂಥೇಳಿ ಅವನು ಕರ್ಕೊಂಡು ತುಗ್ಲಕ್ನ ಹತ್ರ ಹೋಗ್ತಾನೆ, ಮೊಹಮ್ಮದ್ ಬಿನ್ ತುಗ್ಲಕ್ ಹತ್ರ. ಮೊಹಮ್ಮದ್ ಬಿನ್ ತುಗ್ಲಕ್ಕು ಅವಾಗಿಂದ ಯುವರಾಜ.
ಅವನ ತಂದೆ ಗಿಯಾಸುದ್ದೀನ್ ತುಗ್ಲಕ್ ಇರ್ತಾನೆ ಅವಾಗ. ಗಿಯಾಸುದ್ದೀನ್ ಇವನು ಫಸ್ಟ್ ಮೊಹಮ್ಮದ್ ಬಿನ್ ತುಗ್ಲಕ್ ಹತ್ರ ಹೋಗ್ತಾನೆ. ಮೊಹಮ್ಮದ್ ಬಿನ್ ತುಗ್ಲಕ್ಗೆ ಈ ಹಸನ್ ನೋಡಿದ ತಕ್ಷಣನೇ ಹಿಡಿಸ್ಬಿಡ್ತಾನೆ. ಇವನ್ ಮುಖದಲ್ಲಿ ಏನ್ ರಾಜ ಕಳೆ ಇದೆ ಗುರು, ಏನಪ್ಪ ಇವನು ಅಂತ. ಇವನ್ ಬ್ರಾಹ್ಮಣ ಹೇಳಿದ ಕೇಳಿ ಇನ್ನೂ ವಿಚಿತ್ರ ಅನ್ಸ್ಬಿಡುತ್ತೆ, ಹಿಂಗೂ ಇರ್ತಾರ ಯಾರಾದ್ರೂ ಈ ಕಾಲದಲ್ಲಿ? ಒಂದು ಗಡಿಗೆ ತುಂಬಾ ಚಿನ್ನದ ನಾಣ್ಯ ಈ ಬಡತನದಲ್ಲಿ ಇವನು ವಾಪಸ್ ಇವನು ತಂದು ಕೊಟ್ಟವನೇ ಅಂದ್ರೆ ಇವನು ಯಾರ ಇವನು ಅಂತ ಹೇಳಿ ಅವನಿಗೆ ಬಹಳ ದರ್ಬಾರ್ ಕರೆಸಿ ಅವನನ್ನ ಅವನ ತಂದೆ ಗಿಯಾಸುದ್ದೀನ್ ತುಗ್ಲಕ್ಗೆ ಈ ವಿಚಾರ ತಿಳಿಸ್ತಾನೆ. ನೋಡಿ ಹಿಂಗ್ ಹಿಂಗಿದೆ, ಹಿಂಗೊಬ್ಬ ಬಂದಿದ್ದಾನೆ ಅಂತ. ಗಿಯಾಸುದ್ದೀನ್ ತುಗ್ಲಕ್ ಅವನನ್ನ ನೋಡಿ ಅವನನ್ನ ಕಂಪ್ಲೀಟ್ ಆಗಿ ಒಂದು ನೂರು ಅಮೀರಿ ಬಳಗಕ್ಕೆ ಹಸನನ್ನ ಸೇರಿಸ್ಕೊಂಡ್ಬಿಡ್ತಾನೆ. ಅಮೀರಿ ಬಳಗ ಅಂತಂದ್ರೆ ಅಮೀರರ ಬಳಗ, ಒಂದು ನೂರು ಅಮೀರರ ಬಳಗ ಅಂದ್ರೆ ಎಲೀಟ್ ಗ್ರೂಪ್ ಅಂತ ಹೇಳ್ಬೋದು. ನೀನ್ ಬಂದು ಇಲ್ಲಿರು, ನಿನ್ ಗುಣ ನನಗೆ ಮೆಚ್ಚುಗೆ ಆಗಿದೆ ಮತ್ತು ನಿನ್ ಮುಖದಲ್ಲಿ ಒಂದು ಬಹಳ ವಿಲಕ್ಷಣವಾದ ಕಳೆ ಇದೆ ಅಂತ ಹೇಳ್ಬಿಟ್ಟು ಸೇರಿಸ್ಕೊಂಡ್ಬಿಡ್ತಾನೆ. ಆಗ ಈ ಬ್ರಾಹ್ಮಣ ಅಲ್ಲಿವರೆಗೂ ನೋಡಿರಲ್ಲ, ಜ್ಯೋತಿಷಿ ಅಲ್ವಾ ಇವನು ಗಂಗು, ಆ ಜ್ಯೋ ಇವನು ಇವನ್ ಜ್ಯೋತಿಷ್ಯ ನೋಡ್ತಾನೆ. ನೋಡ್ತಾನೆ, ನೋಡು ನಿನ್ನ ದೈವ ಅತ್ಯುನ್ನತವಾಗಿ ಆಗಲಿದೆ, ಗೌರವಪೂರ್ಣವಾಗಲಿದೆ ಅಂತ ನಿನ್ ಕುಂಡ್ಲಿ ಹೇಳುತ್ತೆ. ಒಂದಲ್ಲ ಒಂದಿನ ನಿನ್ ದೇವರ ಅನುಗ್ರಹದಿಂದ ಬಹಳ ದೊಡ್ಡವನಾಗ್ಬಿಡ್ತೀಯ. ನಿಂದು ಒಂದು ಕಂಡೀಷನ್ ಇದೆ, ನಂದು ಒಂದು ಕಂಡೀಷನ್ ಇದೆ, ನೀ ಮುಂದಕ್ಕೆ ದೊಡ್ಡವನಾಗ್ತೀಯಲ್ಲ, ಆಗ ನಿನ್ನ ಹೆಸರಿನ ಒಂದು ಭಾಗವಾಗಿ ನನ್ನ ಹೆಸರನ್ನು ನೀ ಬರ್ಕೋಬೇಕು, ಆಯ್ತಾ? ಇದರಿಂದ ನಿನ್ನ ಹೆಸರಿಂದ ನನ್ನ ಹೆಸರು ಅಜರಾಮರವಾಗುತ್ತೆ. ಸೊ ಆಮೇಲೆ ನಿನ್ನ ಕೋಶಾಧಿಕಾರಿ ಆಗ್ತೀಯಲ್ಲ, ಅದ್ರ ಹುದ್ದೆ ನನ್ ಕೊಟ್ಟು ಅದನ್ನ ನನ್ನ ಮಕ್ಳಿಗೆ ಕೊಡ್ಬೇಕು, ಇನ್ ಯಾರಿಗೂ ಕೊಡಬಾರ್ದು ನೀನು, ಈ ಖಜಾನೆ ಇನ್ಚಾರ್ಜ್ ನನಗೆ ಕೊಡ್ಬೇಕು ನೀನು ಅಂತ ಹಸನ್ ಕೈಲಿ ಪ್ರಮಾಣ ಮಾಡಿಸ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ಜ್ಯೋತಿಷಿಗೆ ಮುಂದೆ ಆಗೋದು ಗೊತ್ತಿರ್ತಲ್ಲ, ತಿಳ್ಕೊಂಡ್ಬಿಡ್ತಾನೆ ಇವನು ತುಂಬಾ ದೊಡ್ಡ ರಾಜ ಆಗ್ತಿದ್ದಾನೆ ಅಂತ. ಬಟ್ ಹೆಂಗ್ ಆಗ್ತಿದ್ದಾನೆ ಯಾರಿಗೂ ಗೊತ್ತಿಲ್ಲ. ಇವನ್ ಸದ್ಯಕ್ಕೀಗ ಗಿಯಾಸುದ್ದೀನ್ ತುಗ್ಲಕ್ ಹತ್ರ ಹೋದ, ಅವನು ಒಂದು ನೂರು ಅಮೀರಿ ಬಳಗದಲ್ಲಿ ಸೇರಿಸ ಎಲೀಟ್ ಗ್ರೂಪ್ ಅವ್ನು ಸೇರಿಸ್ಕೊಂಡಿದ್ದ. ಆದ್ರೆ ಅಷ್ಟೊತ್ತಿಗಾಗ್ಲೇ ಇವರು ಹಜರತ್ ನಿಜಾಮುದ್ದೀನ್ ಔಲಿಯಾ ಬಂದಿರ್ತಾರಲ್ಲ, ಸೂಫಿ ಸಂತರಲ್ಲಿ ಅತ್ಯಂತ ಪ್ರಮುಖರಾದಂಥವ್ರು. ಅವರು ಒಂದಿನ ಸಾಮಾನ್ಯ ಜನರಿಗಾಗಿ ಒಂದು ಭೋಜನ ಕೂಟ ಏರ್ಪಡಿಸ್ತಾರೆ, ಎಲ್ಲಾರ್ದು ಒಂದು ಔತಣ ಕೂಟ ಏರ್ಪಡಿಸ್ತಾರೆ. ಎಲ್ಲರೂ ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ ಹೋದ್ಮೇಲೆ ಹಜರತ್ ನಿಜಾಮುದ್ದೀನ್ ಅವ್ರು ಹೇಳ್ತಾರೆ, ಹೊರಗಡೆ ಒಬ್ಬ ಬಹಳ ವಿಶೇಷವಾದಂಥ ವ್ಯಕ್ತಿ ನಿಂತಿದ್ದಾನೆ, ಅವ್ನ್ ಕರ್ಕೊಬನ್ನಿ. ಸರಿ, ಅವ್ರ ಅಸಿಸ್ಟೆಂಟ್ಸ್ ಈಚೆ ಹೋಗಿ ನೋಡ್ತಾರೆ, ನೋಡ್ತಾರೆ ಯಾರು ಕಾಣಲ್ಲ. ಬಂದು ಹೇಳ್ತಾರೆ, ಸ್ವಾಮಿ ಅಲ್ಲೊಬ್ಬ ಭಿಕ್ಷದವಂತರ ಅವನೇ, ಅವ್ನು ನೋಡಕ್ ಭಿಕ್ಷುಕಂತರ ಅವನೇ, ಅವನೊಬ್ಬ ನಿಂತವನೇ, ಸಾರಿ ಬೇರೆ ಯಾರು ಇಲ್ಲ ಸ್ವಾಮಿ, ಅವನ್ನೇ ಕರ್ಕಂಬ ಅಂದಿದ್ ನಾನು, ನಿನ್ನ ಕಣ್ಣಿಗೆ ಅವ್ನು ಭಿಕ್ಷುಕಂತರ ಕಾಣ್ತಾವನಲ್ಲ, ಅವನನ್ನ ಕರ್ಕಂಬ ಅಂತಾನೆ. ಅವನನ್ನ ಬಹಳ ಸಭ್ಯತೆ ಮತ್ತು ಸಾಕಾರ ಮೂರ್ತಿ ನೋಡ್ದ ಅವನು. ಇವನು ಹೇಳ್ತಾನೆ, ನೋಡು ಇಷ್ಟು ಲೇಟಾಗಿ ಬಂದಿದೆಯಲ್ಲಪ್ಪ, ಏನ್ ಸಮಸ್ಯೆ? ಸ್ವಾಮಿ ನನ್ಗೆ ಗೊತ್ತಾಗಿದ್ದು ಲೇಟ್ ಆಗೋಯ್ತು, ಬಂದೆ, ಎಲ್ಲ ಊಟ ಏನು ಉಳಿದಿಲ್ಲ ಅಂತ ಹೇಳ್ತಾನೆ ನಿಜಾಮುದ್ದೀನ್ ಅವ್ರಿಗೆ, ಹಜರತ್ ನಿಜಾಮುದ್ದೀನ್ ಅವ್ರಿಗೆ. ಆಗ ಹಜರತ್ ನಿಜಾಮುದ್ದೀನ್ ಅವರು ತಾವು ಇಟ್ಕೊಂಡಿರ್ತಾರಲ್ಲ ಊಟ ಮಾಡಕ್ಕೆ, ಆ ರೊಟ್ಟಿಲಿ ಅರ್ಧ ರೊಟ್ಟಿ ಅವನಿಗೆ ಕೊಡ್ತಾರೆ. ಇನ್ನು ಕೆಲ ದಿನಗಳಲ್ಲಿ ನೀನು ದಕ್ಕನ್ಗೆ ಅರಸನಾಗ್ತೀಯಪ್ಪ, ಒಳ್ಳೇದಾಗ್ಲಿ ನಿನಗೆ ಅಂತ ಹೇಳಿ ಕಳಿಸ್ತಾರೆ.
ಅಂತ ಈ ಕತೆ ಹೇಳುತ್ತೆ. ಸೊ ಈ ಕತೆ ಹೇಳಿದ ಮೇಲೆ ಇಲ್ಲಿ ಮುಂದಕ್ಕೆ ಬರೋಣ. ಇದು ಫರಿಷ್ಠ ಬರ್ದಿರೋದು. ಹಂಗಾಗಿ ಇವನು ಇವನೇನು ತಾನು ಯಾವಾಗ ಇವನನ್ನ ರಾಜ ಅಂತ ಇವರೆಲ್ಲ ಘೋಷಣೆ ಮಾಡ್ತಾರಲ್ಲ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ, ಆ ಘೋಷಣೆ ಮಾಡಿದಾಗ ಅವನ ಹೆಸರನ್ನ ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಅಂತ ಇಟ್ಕೊತಾನೆ. ಅಲ್ಲಾವುದ್ದೀನ್ ಹಸನ್ ಬ ಯಾಕಂದ್ರೆ ಇವನ ಹೆಸರು ಗಂಗು, ಜ್ಯೋತಿಷ್ ಇರ್ತಾರಲ್ಲ ಅವ್ರ ಹೆಸರು ಗಂಗು ಬಹಮನಿ ಅಂತ ಅವ್ರ ಹೆಸರು ಗಂಗು ಬಹಮನಿ ಅಂತ. ಗಂಗು ಬಹಮನಿ ಅನ್ನೋ ಹೆಸರನ್ನು ತಾನಿಟ್ಕೊಂಡು ಈ ಬಹಮನಿ ಸಾಮ್ರಾಜ್ಯದ ಉದಯಕ್ಕೆ ಕಾರಣನಾಗ್ತಾನೆ ಹಸನ್ ಗಂಗು ಸಾರಿ ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ, ಬಹಮನಿ ಸಂಸ್ಥಾನದ ಸ್ಥಾಪಕ ದೊರೆ Alauddin Hasan Bahman Shah. Thirteen forty seven to thirteen fifty eight, ಹನ್ನೊಂದು ವರ್ಷ ರಾಜ್ಯ ಆಳ್ತಾನೆ. ಆಯ್ತಾ? ಇದು ಒಂದು ಕತೆ. ಇನ್ನೂ ಒಂದು ಕತೆ ಇದೆ. ಹಸನ್ ಬಹಮನ್ ಶಾ ಎಂಬ ಹಸನ್ ಬಹಮನ್ ಶಾ ಎಂಬ ಪರ್ಷಿಯನ್ ಮೀರ ವೀರನ ವಂಶಜ ಅವನು ಹಸನ್ ಬಹಮನ್ ಹಸನ್ ಬಹಮನ್ ಶಾ. ಅವನು ಇಸ್ಫಂದಿರಾನ ಇಸ್ಫಂದಿಯಾರ್ ಇಸ್ಫಂದಿಯಾರನ ಮಗನಾದ್ದರಿಂದ ಈ ವಂಶವನ್ನ ಬಹಮನಿ ವಂಶ ಅಂತ ಕರೆದ್ರು ಅಂತ ಕರೀತಾರೆ. ಆಯ್ತಾ? ವಂಶಾವಳಿ ತಜ್ಞರು ಇವನನ್ನ ಪರ್ಷಿಯನ್ ಮೂಲದೊಂದಿಗೆ ಸಂಬಂಧ ಮಾಡ್ತಾರೆ. ಮೂರನೇ ಇನ್ನೊಂದು ಕಥೆನೂ ಇದೆ. ಅವನು ಯಾರೋ ಹಸ ಶೇಖ್ ಸಿರಾಜುದ್ದೀನ್ ಜುನೈದಿ ಅನ್ನೋ ತರ ಒಬ್ಬನಿಗೆ ಶಿಕ್ಷೆ ಆಗಿರ್ತಾನೆ. ಅವನು ನೀನು ರಾಜ ಆಗ್ತೀಯ ಅಂತ ಹೇಳಿರ್ತಾನೆ. ಸೊ ಹಂಗಾಗಿ ಈ ಬಹುಮನಿ ಆ, ವಂಶ ವಿದೇಶಿ ಮೂಲದ್ದಲ್ಲ ಅಂತ ಇವ್ರು ಹೇಳ್ತಾರೆ. ಬಟ್ ಇದೇನು ಅಂತಂದ್ರೆ ಯಾವುದೋ ಒಂದು ವಂಶದ ಸ್ಥಾಪಕರನ್ನ ಇಲ್ಲಿ ಬಂದು ಯಾವುದೋ ಒಂದು ಹೊರದೇಶಕ್ಕೆ ತಳ್ಕಾಕೋದು ಆವತ್ತಿನ ಪ್ರಾಕ್ಟೀಸಲ್ಲಿತ್ತು. ಇವನೊಂದು ಹೊಸ ರಾಜ್ಯ ಓಪನ್ ಮಾಡ್ದೆ ಅಂದ್ರೆ ಇವನು ಇಲ್ಲಿ ಅವನಲ್ಲಪ್ಪ, ಪರ್ಷಿಯಾದವನು, ಇವನು ಬಾಗ್ದಾದವನು, ಇವನು ಅಫ್ಘಾನಿಸ್ತಾನವನು, ಇವನು ಅಲ್ಲಿ ಅವನು ಇಲ್ಲಿ ಅವನು ಅಂತ ಅವಾಗಲೇ ಆ ಪ್ರಾಕ್ಟೀಸ್ ಇತ್ತು. ಹಂಗಾಗಿ ಇವನನ್ನು ಈ ತರ ಹೇಳ್ತಾರೆ. ಆದ್ರೆ ಆ, ಎಲ್ಲಾರು ಒಪ್ಪದ ಕೊನೆಯಲ್ಲಿ ಫರಿಷ್ಠ, ಈಗ ನಾನು ಹೇಳಿದ್ನಲ್ಲ ಆ ಕತೆ, ಅದನ್ನ ಹೌದು ಲಾಜಿಕಲ್ ಇದೆ, ಕರೆಕ್ಟ್ ಇರ್ಬೋದು ಅಂತ ಫರಿಷ್ಠ ಕತೆ ಒಪ್ಕೋತಾರೆ. ಸೊ ಅಲ್ಲಿಗೆ ನಿಮ್ಗೆ ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಅನ್ನೋನು ಹೇಗ್ ಬಂದ ಅಂತ ಗೊತ್ತಾಯ್ತು. ಇವನೇ ಬಹಮನಿ ಸಾಮ್ರಾಜ್ಯದ ಸ್ಥಾಪಕ ದೊರೆ. ಸೊ ಇವನು ಯಾವುದೇ ರಾಜ್ಯ ಸ್ಥಾಪಕ ಆರಂಭಿಕ ಹಂತಗಳಲ್ಲಿ ಅತ್ಯುತ್ತಮವಾದ ಗುಣಗಳಿರಬೇಕಾಗ್ತದೆ, ಅತ್ಯುತ್ತಮವಾದ ಗುಣಗಳಿರ್ಬೇಕಾಗತ್ತೆ. ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ತಾನು ಶುರು ಮಾಡೋದಲ್ಲ, ಅದೇನು ಹೂವಿನ ಹಾಸಿಗೆ ಏನಾಗಿರ್ಲಿಲ್ಲ ಇವನಿಗೆ. ಇವನು ಹೊಸ ರಾಜ್ಯ ಕಟ್ಟಿದ್ನಲ್ಲ, ಇವನಿಗೆ ಮೀರಜ್ಜು ಬೆಳಗಾಮು ಒಂದಿಷ್ಟು ಜಾಗ ಕೊಟ್ಟಿದ್ರು. ಇವತ್ತಿನ ಬಾಂಬೆ ಕರ್ನಾಟಕ ಏನಿದೆ ಈ ಕಡೆ ಅಂದ್ರೆ ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಅಂತೀವಲ್ಲ, ಆ ಮುಂಬೈ ಕರ್ನಾಟಕ ಅಲ್ಲಿ ಮೀರಜು ಮತ್ತೆ ಬೆಳಗಾಮು ಇವನ್ ಸೇರ್ಸ್ಕೊಟ್ಬಿಟ್ಟು ಇವನು ಇಲ್ಲಿ ಶುರು ಮಾಡಪ್ಪ ನೀನು ಅಂತ ಹೇಳಿರ್ತಾರೆ ಅವನಿಗೆ. ಸಣ್ಣ ಜಹಗೀರು, ಆಯ್ತಾ? ಈ ದೆಹಲಿ ಸುಲ್ತಾನರನ್ನ ಸಪ್ಪು ಸಂಪೂರ್ಣವಾಗಿ ಅವ್ರ ನಾಶ ಆಗಿರ್ಲಿಲ್ಲ, ಅವರಿಂದನೂ ಕಿರಿಕಿರಿ ಇತ್ತು. ಸೊ ಹಂಗಾಗಿ ಸ್ಥಳೀಯ ನಾಯಕರು ಈಗ ಹೇಗೆ ಇಲ್ಲಿ ಪಕ್ಕದಲ್ಲಿ ಆಲ್ರೆಡಿ ಇವಾಗ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗೋಗಿತ್ತು, ಹತ್ತು ವರ್ಷ ಆಗೋಗಿತ್ತು ಇವ್ರು ಶುರು ಮಾಡಿ. ಸೊ ಇವ್ರು ಹತ್ತು ವರ್ಷ ಆಗೋಗಿದ್ರಿಂದ ಇವ್ರು ಹೆಂಗ್ ಬಿಹೇವ್ ಮಾಡ್ತಾರೆ ಇದಕ್ಕೆ ಅಂತ ನೋಡ್ಕೊಳ್ಳೋದು ಒಂದಿತ್ತು. ಆದ್ರಿಂದ ಕಾಲಕ್ಕೆ ತಕ್ಕಂಗೆ ನಿಂತ್ಕೊಂಡು ಎಲ್ಲ ಪರಾಕ್ರಮಗಳಿಂದ ಎಲ್ಲ ಜಾಣ್ಮೆಯಿಂದ ಎದುರಿಸ್ಕೊಂಡು ಒಂದು ಹನ್ನೊಂದು ವರ್ಷ ರಾಜ್ಯ ಆಳ್ತಾನೆ ಇವನು. ಆಯ್ತಾ?
ಇಲ್ಲಿ ಇವನಿಗೆ ಇನಿಷಿಯಲ್ ಆಗಿ ವಿಜಯನಗರದವರೇನು ಇನಿಷಿಯಲಿ ಇವನ್ಗೇನು ತೊಂದರೆ ಮಾಡಲಿಲ್ಲ. ಅವರು ತಮ್ಮ ರಾಜ್ಯ ವಿಸ್ತರಣೆಯಲ್ಲೇ ತೊಡ್ಕೊಂಡಿದ್ರು. ಯಾರು? ಒಂದನೇ ಹರಿಹರ ಮತ್ತು ಬುಕ್ಕರಾಯರು. ಇವನ್ಗೆ ಇವನ್ ಕಡೆನೇ ಇದ್ದಂತ ಬಿಜಾಪುರ, ಗುಲ್ಬರ್ಗ, ಬೀದರು ಈ ಕಡೆ ಎಲ್ಲ ಇದ್ದಂತ, ರಾಯಚೂರು, ಮುದ್ಗಲ್ಲು ಇಲ್ಲೆಲ್ಲ ಇದ್ದಂತ ತುಘಲಕ್ನ ಸಾಮಂತರೇ ಇವನಿಗೆ ಎದುರಾಳಿಗಳು. ಅವರು ಕೆಲವರು ಮುಸ್ಲಿಮ್ಸು, ಕೆಲವರು ಹಿಂದೂಸು ಇದ್ರು. ಅಲ್ಲೂ ತುಘಲಕ್ನ ಸಾಮಂತರು ಇವನ ರಾಜ್ಯ ವಿಸ್ತರಣೆಗೆ ಎದುರಾಳಿಗಳಾದ್ರು. ಅವ್ರನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಗೆಲ್ಬೇಕಾಯ್ತು, ಒಬ್ಬೊಬ್ಬರನ್ನಾಗ ಒಬ್ಬೊಬ್ಬರನ್ನಾಗ ಗೆಲ್ಬೇಕಾಯ್ತು ಇವನು. ಇವ್ರು ತಮ್ಮವ್ರ ಜೊತೆಗೆ ಒಂದು ಕಾಲದಲ್ಲಿ ಮಿತ್ರರಾಗಿದ್ರು ಇವರೆಲ್ಲ, ಎಲ್ಲ ತುಘಲಕ್ನ ಅಂದ್ರೆ ಅಂಡ್ರಲ್ಲೇ ಇರ್ತಾರಲ್ಲ ಇವರು, ಎಲ್ಲ ಒಂದೇ ಮಿತ್ರರಾಗಿದ್ರು. ಇವನು ಅವರಿಂದ ಸಿಡಿದು ಬಂದು ಬಹು ಬಹುಮನಿ ಸಾಮ್ರಾಜ್ಯವನ್ನ ಕಟ್ಟಿದ್ರಿಂದ ಇವನ್ಗೆಲ್ಲ ಶತ್ರುಗಳಾಗ್ಬಿಟ್ರು. ಸೊ ಇವರನ್ನೆಲ್ಲ ಇವನು ಮಟ್ಟ ಹಾಕ್ಬಿಟ್ಟು ಈ ರಾಜ್ಯ ವಿಸ್ತರಣೆ ಮಾಡ್ಬೇಕಾಗಿತ್ತು, ಬಹುಮನಿ ರಾಜ್ಯವನ್ನ ವಿಸ್ತರಣೆ ಮಾಡ್ಬೇಕಾಯ್ತು. ಇವನು ಹನ್ನೊಂದು ವರ್ಷಗಳ ಕಾಲ ಇದನ್ನೇ ಮಾಡ್ದ. ಎಲ್ಲ ರಾಜ್ಯಗಳನ್ನ ವಿಸ್ತರಣೆ ಮಾಡಿದ್ರು. ರಾಯಚೂರು, ಮುದ್ಗಲ್ಲು, ಆ ಕಡೆ ವಾರಂಗಲ್ಲು, ಇವನ್ನೆಲ್ಲ ಒಂದೊಂದೇ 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 ಗೆದ್ಕೊಂಬಂದ. ಗೆದ್ಕೊಂಬಂದು ಹನ್ನೊಂದು ವರ್ಷಗಳ ಕಾಲ ಇವನು ಇದನ್ನ ಮಾಡ್ಕೊಂಬಂದ. ಆಯ್ತಾ? ಮಾಡ್ಕೊಂಡು ಒಂದ್ ನಾಲ್ಕು ಪ್ರಾಂತ್ಯಗಳನ್ನಾಗಿ ಇವನ್ ರಾಜ್ಯನ ವಿಂಗಡಣೆ ಮಾಡ್ದ. ಮಾಡ್ಬಿಟ್ಟು ಇವನಿಗೆ ಮೂರ್ ಜನ ಗಂಡು ಮಕ್ಳಿದ್ರು ಇವನಿಗೆ. ಸೊ ಇವನು ಸಾವಿರದ ಮುನ್ನೂರ ಐವತ್ತ ಸಾವಿರದ ಮುನ್ನೂರ ಐವತ್ತೆಂಟರಲ್ಲಿ ನಿಧನ, ಸಾವಿರದ ಮುನ್ನೂರ ಐವತ್ತೆಂಟರಲ್ಲೇ ಇವನು, ಅದಕ್ಕೆ ಹನ್ನೊಂದು ವರ್ಷ ಅಂತ ಹೇಳಿದ್ದು, ನಿಧನ ಆಗೋಗ್ತಾನೆ. ಇವನು ಸ್ವಲ್ಪ ಸ್ವಯಂ ನಿರ್ಮಿತ ವ್ಯಕ್ತಿ, ಕರೆಕ್ಟ್ ಇವನು. ಯಾಕೆಂದ್ರೆ ತೀರಾ ಬಡತನದಿಂದ ಬಂದು ಬಹುಮನಿ ಸಾಮ್ರಾಜ್ಯದ ಸ್ಥಾಪಕನಾದ ಅಂದ್ರೆ ಸಾಮಾನ್ಯದ ಮಾತಲ್ಲ. ಹಂಗಾಗಿ ಇವನು ಜನಕಲ್ಯಾಣಗಳ ಹತ್ರ ಜಾಸ್ತಿ, ಜನಕಲ್ಯಾಣ, ಜನ ಅಂದ್ರೆ ಯಾಕೆಂದ್ರೆ ನೋಡಿ, ಇವನು ಯಾವತ್ತು ಬಡವ ರಾಜ ಆದ್ರೆ ನೋಡ್ರಿ ಇದೇನೆ, ಜನರ ಮೇಲೆ, ಹಿಂದೂಗಳ ಮೇಲೆ ಜಜಿಯಾ ತೆರಿಗೆ ಹಾಕದ ಮೊದಲ ಮುಸ್ಲಿಂ ರಾಜ ಅಂದ್ರೆ ಇವನೇ, ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ. ಮೊದಲನೇ ಬಹಮನಿ ಸ್ಥಾಪಕ ದೊರೆ ಹಿಂದೂಗಳ ಮೇಲೆ ಎಕ್ಸ್ಟ್ರಾ ತೆರಿಗೆ ಹಾಕ್ಲಿಲ್ಲ, ಅಥವಾ ಮುಸ್ಲಿಮರ ಅಲ್ಲದವರ ಮೇಲೆ ಎಕ್ಸ್ಟ್ರಾ ತೆರಿಗೆ ಹಾಕ್ಲಿಲ್ಲ ಅವರು. ಎಲ್ಲರೂ ಒಂದೇ ಬಿಡ್ರಿ, ಯಾಕೆ ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಅಂತ ಇವನು ಆಗಿನ ಕಾಲಕ್ಕೇನೆ ಸೆಕ್ಯುಲರಿಸಮ್ನ ತಲೆಯಲ್ಲಿ ಇಟ್ಕೊಂಡಿದ್ದಂಥವನು. ಸೊ ಇವನು ಏನೋ ಇವನು ಇವನು ಗುಲ್ಬರ್ಗಾನ ರಾಜಧಾನಿ ಮಾಡ್ದವನು ಇವನೇ. ಗುಲ್ಬರ್ಗಕ್ಕೆ ಶಿಫ್ಟ್ ಆಗ್ತಾನೆ ಇವನು. ಗುಲ್ಬರ್ಗನ ರಾಜಧಾನಿ ಮಾಡ್ಕೊಂಡು ಎಲ್ಲ ಕಡೆಯಿಂದ ಎಲ್ಲ ಕಡೆ ರಾಜ್ಯಭಾರ ಮಾಡ್ತಾನೆ ಇವನು. ಇವನ ಹೆಸರಲ್ಲಿ ಅಸಹನಾಬಾದ್ ಅಂದ್ಬಿಟ್ಟು ಗುಲ್ಬರ್ಗ ಹೆಸರು ಚೇಂಜ್ ಮಾಡ್ಬಿಟ್ಟು ಅಲ್ಲಿ ಗುಲ್ಬರ್ಗಾದಲ್ಲಿ ಕೂತ್ಕೊಂಡು ರಾಜ್ಯ ಆಳಕ್ ಶುರು ಮಾಡ್ತಾನೆ. ಇವನ್ಗೆ ಬಹಳ ಆಸಕ್ತಿ ಇರುತ್ತೆ, ಏನು ಏನು ಈ ಹಿಸ್ಟ್ರಿ ಅದು ಇದು ಎಲ್ಲ ಆಸಕ್ತಿ ಇರುತ್ತೆ. ಅಜಂತ ಎಲ್ಲೋರ ಕೇವ್ಸ್ಗೆ ಹೋಗಿ ನೋಡ್ತಾನೆ ಇವನು. ಒಂದನೇ ಕೃಷ್ಣ ಕಟ್ಟದಂತ ಮಳಖೇಡದ ಕೋಟೆ ಸಂದರ್ಶನ, ಯಾಕಂದ್ರೆ ಇವನು ಗುಲ್ಬರ್ಗಾದಲ್ಲೇ ಇರ್ತಾನಲ್ಲ, ಮಳಖೇಡ್ ಮಳಖೇಡನ ಕೋಟೆಯನ್ನ ನೋಡ್ತಾನೆ. ಆಮೇಲೆ ಅಜಂತ ಎಲ್ಲೋರ ನೋಡ್ತಾನೆ. ಅಜಂತ ಎಲ್ಲೋರಲ್ಲಿದ್ದಂಥ ಶಾಸನಗಳನ್ನ ಓದೋದಕ್ಕೆ ಶಾಸನ ತಜ್ಞರನ್ನ ಆ ಕಾಲಕ್ಕೆ ಕರ್ಕೊಂಡು ಹೋಗಿರ್ತಾನೆ. ನೋಡ್ರಿ ಇವನು ಎಷ್ಟು ಇಂಟ್ರೆಸ್ಟ್ ಇರ್ತಾನೆ ಇವನಿಗೆ. ತಾನೊಬ್ನೇ ಹೋಗಿ ಸುಮ್ಮನೆ ನೋಡ್ಕೊಂಡ್, ಫಸ್ಟ್ ಆಫ್ ಆಲ್ ಇವನ ಅದ್ ಹೋಗಿ ನೋಡಿದ್ದೇ ಒಂದು ಅಪರೂಪದ ವಿದ್ಯಮಾನ. ಒಬ್ಬ ರಾಜ ಇದನ್ನ ಹೋಗಿ ನೋಡ್ದ ಹಿಸ್ಟ್ರಿನ ಅನ್ನೋದೇ. ನೋಡ್ಕೊಂಡ್ ಬಂದಿದ್ದಲ್ದೆ ಅಲ್ಲಿ ಹೋಗ್ಬೇಕಾದ್ರೆ ಶಾಸನ ತಜ್ಞರನ್ನು ಸಹ ಕರ್ಕೊಂಡು ಹೋಗಿ ಅದೇನು ಓದಿದರೆ ಯಾರಕ್ಕೆ ಸೇರಿದ್ದು ಎಲ್ಲ ಹಿಸ್ಟ್ರಿ ತಿಳ್ಕೊಂಡು ಬಂದ. ಮೂರ್ ಜನ ಮಕ್ಳಿದ್ರು ಇವನ್ಗೆ, ಮಹಮ್ಮದ್, ಮಹಮೂದ್ ಮತ್ತೆ ದಾವೂದ್ ಅಂತ. ಅವ್ರಿಗೆಲ್ಲ ರಾಜ್ಯ ಉಳಿಬೇಕಾದ್ರೆ ಒಗ್ಗಟ್ಟಿನಿಂದ ಇರಬೇಕು, ಎಲ್ರಿಗೂ ವಿಧೇಯರಾಗಿರ್ಬೇಕು ಅಂತ ಹೇಳಿ ಎಲ್ಲರಿಗೂ ಬುದ್ಧಿ ಹೇಳ್ತಾನೆ. ಸೊ ಎಲ್ಲರಿಗೂ ದಾನ ಧರ್ಮ ಮಾಡಿ, ಬಡವರಿಗೆಲ್ಲ ದಾನ ಧರ್ಮ ಮಾಡಿ ಅಂತ ಹೇಳ್ತಾನೆ. ಸೊ ಅವನು ಹೇಳ್ಬಿಟ್ಟು ತೀರ್ಕೋತಾನೆ. ಗುಲ್ಬರ್ಗದಲ್ಲಿ ಇವತ್ತಿಗೂ ಸಹ ಅವನ ಗೋರಿ ಇದೆ. ಅವನ ಗೋರಿನ ಇವರುಗಳೆಲ್ಲ ತಮ್ಮ ಗೋರಿಗಳನ್ನ ಬ ಭವ್ಯವಾಗಿ, ಬೃಹತ್ ಭವ್ಯವಾಗಿ ನಿರ್ಮಾಣ ಮಾಡ್ಕೊಳ್ಳೋದ್ರಲ್ಲಿ ಇವರೆಲ್ಲ ಫೇಮಸ್ ಅಲ್ವೇನ್ರಿ? ಎಲ್ಲ ಗೋರಿಗಳ ಸಮೂಹ ಇವ್ರದ್ದು. ನೀವು ತಾಜ್ ಮಹಲ್ ಇಂದ ಹಿಡಿದು ಯಾವ್ದನ್ನ ತಗೊಂಡ್ರು ಬರೀ ಗೋರಿಗಳೇ ತಾನೆ, ಎಲ್ಲ ಗೋರಿಗಳಿಗೆ ಫೇಮಸ್, ಗೋರಿ ಕಟ್ಟಕ್ಕೆ ಫೇಮಸ್ ಇವರು. ಸೊ ಇವನು ತಾನು ಒಂದು ಗೋರಿ ಕಟ್ಕೋತಾನೆ, ದೊಡ್ಡ ಗೋರಿ ತುಗ್ಲಕ್ ಶೈಲಿಯಲ್ಲಿ ಆ ಕಟ್ಕೊಂಡು ಇವನು ತೀರ್ಕೋತಾನೆ ತರ್ಟೀನ್ ಫಿಫ್ಟಿ ಏಯ್ಟಲ್ಲಿ. ಹಸನ್ ಬಹ್ಮನ್ ಶಾ ಮೊದಲನೇ ರಾಜ, ಕತೆ ಮುಗೀತು. ಈಗ ಅವನ ಮಗ ಬರ್ತಾನೆ, ಒಂದನೇ ಮಹಮ್ಮದ್. ಆ ಒಂದನೇ ಮಹಮ್ಮದ್ ಐವತ್ತೆಂಟರಿಂದ ಎಪ್ಪತ್ತೈದರವರೆಗೆ ಆಡ ಆಡಳಿತ ಮಾಡ್ತಾನೆ. ಇವನು ಕ್ರೋ ಸಾಕಷ್ಟು ಕ್ರೋಢೀಕೃತ, ಅವರಪ್ಪ ಮಾಡ್ಬಿಟ್ಟಿರ್ತಾನಲ್ಲ, ಆ ಕ್ರೋಢೀಕೃತ ರಾಜ್ಯಕ್ಕೆ ಇವನು ಆ, ರಾಜ ಆಗ್ತಾನೆ. ಆದ್ರೆ ಸ್ಥಳೀಯರ ಅಸಹಕಾರ ಅನ್ ಹಾಗೇ ಮುಂದುವರೆದಿರುತ್ತೆ. ಯಾರು ಒಪ್ಕೊಳ್ಳಲ್ಲ. ಈ ಹೊಸೂರು ಬಂದ್ಬಿಟ್ರೆ ಯಾರು ಒಪ್ಕೋತಾರೆ? ಯಾರು ಒಪ್ಕೊಳ್ಳಲ್ಲ ಅಲ್ವಾ? ಕ್ಲಾಸ್ ಹೊಸ ಟೀಚರ್ ಬಂದೇನೆ ಆರು ತಿಂಗಳು ಕಷ್ಟ ಅವಳು ಕ್ಲಾಸ್ ಕಂಟ್ರೋಲ್ ತಗೊಳಕ್ಕೆ ಪಾಪ ಅವ್ರಿಗೆ ಅಲ್ವಾ? ಸೊ ಯಾರು ಒಪ್ಪಲ್ಲ, ಹಂಗೆ ಒಪ್ಕೊಳ್ಳೋದಿಲ್ಲ. ಸೊ ಇವನು ಸ್ವಲ್ಪ ಇವನು ಕಠೋರ ಮನಸ್ಸಿನವನು, ತಪ್ಪು ಮಾಡಿದ್ರೆ ಅಲ್ಲಲ್ಲೇ ಶಿಕ್ಷೆ ಆಗ್ಬೇಕು, ಹಾಗೆ ಹೀಗೆ ಅಂತ. ಬಟ್ ಇವನು ಏನು ಬುದ್ಧಿವಂತಿಕೆ ಮಾಡ್ಕೊಂಡಿದ್ದ ಅಂದ್ರೆ ವಿಜಯನಗರ ಮತ್ತು ತೆಲಂಗಾಣದೊಂದಿಗೆ ಒಳ್ಳೆ ಸಂಬಂಧ ಇಟ್ಕೊಂಡು, ಯಾಕೆಂದ್ರೆ ತರ್ಟೀನ್ ಫಿಫ್ಟಿ ಏಯ್ಟ್ ಅಲ್ಲಿ ಆಲ್ರೆಡಿ ವಿಜಯನಗರದವ್ರು ಸ್ಟ್ರಾಂಗ್ ಆಗ್ಬಿಟ್ಟಿದ್ರಲ್ಲ, ಸೊ ಅವ್ರ ಹತ್ರ ಒಳ್ಳೆ ಸಂಬಂಧ ಇಟ್ಕೊಂಡಿದ್ದ. ಯಾರನ್ನೂ ಇದಿರ್ಲಿಲ್ಲ, ಏನು ಯಾರ ಜೊತೆಗೂ ಇದ್ ಮಾಡ್ಕೊಂಡಿರಲಿಲ್ಲ. ಆದ್ರೆ ನೆರ ಈಗ ವಿಜಯನಗರದವ್ರಿಗೆ ಸಾಮ್ರಾಜ್ಯ ವಿಸ್ತರಣೆ ಆಸಕ್ತಿ ಇತ್ತಲ್ಲ, ರಾಯಚೂರು ಮುದುಗಲೆಲ್ಲ ನಮ್ಗೆ ಬೇಕು ಅಂತ. ಆ ರೀತಿಯಾಗಿ ಯುದ್ಧವೇ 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 ಆ, ನಡೆಸ್ತಾ ಇರ್ತಾನೆ. ಆದ್ರೆ ದಕ್ಷಿಣ ಭಾರತದಲ್ಲಿ ಇವನು ಏನ್ ಇಂಪಾರ್ಟೆಂಟ್ ಈ ಒಂದು ಒಂದನೇ ಮಹಮ್ಮದ್ ಅಂದ್ರೆ, ದಕ್ಷಿಣ ಭಾರತದಲ್ಲೇ ಮೊತ್ತ ಮೊದಲನೇ ಬಾರಿಗೆ ಮದ್ದುಗುಂಡನ್ನ ಬಳಸಿದ್ ಯಾರಾದಿದ್ರೆ ಇವನೇ. ದಕ್ಷಿಣ ಭಾರತದಲ್ಲಿ ಮೊತ್ತ ಮೊದಲ ಕ್ರಾಂತಿಕಾರಕ ಬದಲ ಯುದ್ಧಗಳ ನಕಾಶೆಯನ್ನೇ ಬದಲಿಸಿದವನು, ಯುದ್ಧ ಮಾಡೋ ಟೈಪನ್ನೇ ಬದಲಿಸ್ಬಿಟ್ಟವನು ಯಾರಪ್ಪ ಅಂತಂದ್ರೆ ಇವನು ಒಂದನೇ ಮಹಮ್ಮದ್ ಬಹಮನ್ ಶಾ. ಮಹಮ್ಮದ್ ಬಹಮನ್ ಶಾ ಯುದ್ಧದ ನಕಾಶೆಯನ್ನೇ, ಸಿಡಿಮದ್ದುಗಳನ್ನ ಬಳಸ್ತಾನೆ. ಸಿಡಿಮದ್ದುಗಳ ರಕ್ಷಣೆ, ಸಿಡಿಮದ್ದಿನ ಸಂಶೋಧನೆಯಿಂದ ರಕ್ಷಣೆಯ ಪರಿಕಲ್ಪನೆಯ ಕ್ರಾಂತಿಕಾರವಾಗಿ ಬದಲಾಗಿ ಹೋಯಿತು. ಮೊದಲ ಬಾರಿಗೆ ಅದನ್ನು ಸ್ಪೇನಿನಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತೈದರಲ್ಲಿ ಗ್ರೆನೇಡ್ ಗ್ರೆನೇಡಾದ ಮೂರರು ಬಳಸಿದರು. ಮೂರ್ಸ್ ಗ್ರೆನೇಡಾದ ಮೂರರ್ಸ್ ಬಳಸಿದರು. ಬಹಮನಿ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ ಟರ್ಕಿಗಳು ಮತ್ತು ಫ್ರಾಂಕರು ಮೊದಲ ಬಾರಿಗೆ ದಕ್ಕನನ್ನು ತಗೊಂಬರ್ತಾರೆ ಅಲ್ಲಿಂದ ಅವರು. ಅಲ್ಲಿಂದ ತಗೊಂಬಂದು ಇಲ್ಲಿ ಯುದ್ಧದಲ್ಲಿ ದಕ್ಕನ್ನಿನಲ್ಲಿ ಪ್ರ ಪ್ರಯೋಗಿಸಿದವರು. ಬಾಬರು ಉತ್ತರ ಭಾರತದಲ್ಲಿ ತನ್ನ ವೈರಿಗಳ ಮೇಲೆ ಸಿಡಿಮದ್ದನ್ನು ಪ್ರಯೋಗಿಸಿದ್ದು ಬಹಳ ಕಾಲವಾದ ಮೇಲೆ. ಯಾಕೆಂದ್ರೆ ಅವನು ಸಾವಿರದ ಐನೂರ ಇಪ್ಪತ್ತರಲ್ಲಿ ಬರೋದು ಬಾಬರ್ ಅಲ್ವಾ, ಇಲ್ಲಿ ಸಾವಿರದ ಮುನ್ನೂರ ಐವತ್ತೆಂಟರಲ್ಲೇ ಪ್ರಯೋಗ ಮಾಡ್ಬಿಡ್ತಾನೆ ಇವನು ಮೊಹಮ್ಮದ್ ಶಾ ಬಹಮನಿ, ಮೊದಲನೇ ಮೊಹಮ್ಮದ್ ಶಾ ಬಹಮನಿ.
ಬಹಳ ಸಾವಿರದ ಮುನ್ನೂರ ಅರವತ್ತೈದರಲ್ಲಿ ಅದೋನಿಯ ಮುತ್ತಿಗೆಯಲ್ಲಿ ಧಾರಾಳವಾಗಿ ಬಳಸಿದನು. ಸಿಡಿಮದ್ದಿನ ಪ್ರಯೋಗವು ಕೋಟೆಗಳ ವಾಸ್ತುಶಿಲ್ಪವನ್ನೇ ಬದಲಾಯಿಸಿತು. ದಪ್ಪನಾದ ಗೋಡೆಗಳಿದ್ದ ಎತ್ತರವಾದ ಕೋಟೆಗಳು ಕಾಣಿಸಿಕೊಂಡವು. ಬಾಗಿಲೆದುರಿಗೆ ಟರೆಗೋಡೆಗಳು, ಬಂದೂಕಿನ ತೋಪುಗಳ ನಳಿಕೆಯಲ್ಲಿ ಜೋಡಿಸಲು ಕಿಂಡಿಗಳು, ಒಂದನ್ನು ಮುಚ್ಚುವಂತೆ ಇನ್ನೊಂದಿರುವ ಜೋಡಿ ಗೋಡೆಗಳು ಮತ್ತಿತರ ಅನೇಕ ರಚನೆ. ಕೋಟೆ ನಿರ್ಮಾಣನೇ ಚೇಂಜ್ ಮಾಡ್ಬಿಟ್ಟ. ಕನ್ಸ್ಟ್ರಕ್ಷನ್ ಆಫ್ ಫೋರ್ಟ್ ಡಿಸೈನೇ ಚೇಂಜ್ ಮಾಡ್ಬಿಟ್ಟ ಈ ಮೊಹಮ್ಮದ್ ಶಾ ಬಹುಮನಿ. ದಪ್ಪದಾದ ಎತ್ತರವಾದ ಗೋಡೆಗಳು, ಅಲ್ಲಿ ಫಿರಂಗಿ ಇಟ್ಕೊಂಡು ಹೊಡೆಯೋದು, ಬಂದೂಕು ಇಟ್ಕೊಂಡು ಹೊಡೆಯೋಕೆ ಕಿಂಡಿಗಳು, ಇವೆಲ್ಲ ಬಂದಿದ್ದೆ ಇವನ್ ಬಂದ್ಮೇಲೆ. ಈ ಯಾವಾಗ ಸಿಡಿಮದ್ದು ಬಂತು, ಅಯ್ಯಯ್ಯೋ ಹಿಂಗೆಲ್ಲ ಇತ್ತ ಅಂದ್ಬಿಟ್ಟು ಎಲ್ಲ ಬಡ್ದು ಬಡ್ದು ಎಲ್ಲ ಚೇಂಜೇ ಮಾಡ್ಬಿಟ್ರೆ, ಎಲ್ಲಾನು ಎಲ್ಲ ಚೇಂಜ್ ಆಗೋಯ್ತು. ಆಯ್ತಾ? ಇಡೀ ಯುದ್ಧ ವಿನ್ಯಾಸದಲ್ಲೇ ಕ್ರಾಂತಿಕಾರಿಕ ಬದಲಾವಣೆ ತಂದ್ಬಿಟ್ಟೆ ಅವನು. ದಕ್ಕನ್ನಿನ ಇತಿಹಾಸದಲ್ಲಿ ನಿರಂತರವಾಗಿ ಕಂಡುಬಂದ ಕಳವಳಕಾರಿಯಾದ ಅಂಶ ಬಹಮನಿ ರಾಜ್ಯ ಮತ್ತು ವಿಜಯನಗರ ಸಾಮ್ರಾಜ್ಯದ ನಡುವೆ ಸಂಬಂಧ ಕೆಟ್ಟು ಹೋಯಿತು. ಇದೊಂದು ಬಹಳ ಬೇಜಾರಿನ ಅಂಶ, ಕೆಟ್ಟೋಯ್ತು. ಮಹಮ್ಮದ್ ಶಾನ ಆಳ್ವಿಕೆಯಿಂದ ತೊಡಗಿ ವಿಜಯನಗರ ಸಾಮ್ರಾಜ್ಯದ ಪತನವರೆಗೂ ಎರಡು ರಾಜ್ಯಗಳು ನಿರಂತರವಾಗಿ ಕದನ ಮಾಡಿದವು. ಅದನ್ನು ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಬಹಮನಿ ಒಡೆದೋಗಿ ಐದಾದ್ಮೇಲೆನೂ ವಿಜಯನಗರದ ಪತನದವರೆಗೂ ಸಾವಿರದ ಐನೂರ ಅರವತ್ತರವರೆಗೂ ಅಜಮಾಸ ಇನ್ನೂರು ವರ್ಷ, ಸಾವಿರದ ಮುನ್ನೂರ ಅರವತ್ತೈದು, ನಾನೂರ ಅರವತ್ತೈದು, ಐನೂರ ಅರವತ್ತೈದು, ಇನ್ನೂರು ವರ್ಷಗಳ ಕಾಲ ಸತತವಾಗಿ ಓಡ್ದ. ಏನ್ರಿ ಎರಡು ಸೆಂಚುರಿ ಇವ್ರು ಯುದ್ಧನೇ ಮಾಡ್ಕೊಂಡ್ ಕಾಲ ಕಳೆದ್ಬಿಟ್ರು, ಏನ್ ಇವ್ರ ಅರ್ಥ? ಅಯ್ಯೋ ರಾಮಚಂದ್ರ, ಇದು ಬೇರು ಬಿಟ್ಟ ಹುಣ್ಣಿನಂತಾಯಿತು. ರಾಜಕೀಯ ಪಾರಮ್ಯದ ಬಯಕೆಯೇ ಹೊರತು ಧಾರ್ಮಿಕ ವಿರೋಧವಾಗಿರ್ಲಿಲ್ಲ. ನೆಪಗಳಿಗೇನು ಕೊರತೆ ಇರಲಿಲ್ಲ. ಇದು ಹಿಂದೂ ಮುಸ್ಲಿಂ ಅಲ್ಲ, ಕ್ಲಿಯರ್ ಆಗಿ ಹೇಳ್ತಾರೆ. ಇದು ರಾಜಕೀಯ ಪಾರಮ್ಯ, ನನಗ್ ಸೇರ್ಬೇಕು, ಇದು ನನಗ್ ಸೇರ್ಬೇಕು ಅನ್ನೋದೇ ಆಗಿತ್ತೆ ಹೊರತು ಬೇರೇನೂ ಇರ್ಲಿಲ್ಲ. ಕೃಷ್ಣ ತುಂಗಭದ್ರಾ ನದಿಯ ನಡುವಿನ ಪ್ರದೇಶದ ಮೇಲೆ ಇಬ್ಬರು ಹಕ್ಕು ಹೂಡುತ್ತಿದ್ದರು. ಅದೇ ದೋವಾ ಪ್ರದೇಶ, ರಾಯಚೂರು, ಮುದ್ಗಲ್ಲು. ಇದನ್ನ ಒಂದ್ ಸಾವಿರ ಸರಿ ಹೇಳ್ಬಿಟ್ಟಿದ್ದೀನಿ ನಾನು, ಹೋದ್ ತಿಂಗಳು ಅದ್ರ ಹೋದ್ ತಿಂಗಳು ಎಲ್ಲಾನು ಅಲ್ವಾ? ಆ ಈ ನೆಲವು ಯಾವಾಗಲೂ ವೈರದ ಮೂಲವಾಗಿತ್ತು. ಇದು ಬಹುಮನಿಗಳಿಗೆ ಮತ್ತು ವಿಜಯನಗರಕ್ಕೆ ಮೀಸಲಾಗಿದ್ದಾಗಿರಲಿಲ್ಲ. ಮುಂಚೆ ಪಶ್ಚಿಮದ ಚಾಲುಕ್ಯರು, ರಾಷ್ಟ್ರಕೂಟರು ಇದಕ್ಕಾಗಿ ಕಾದಿದ್ದರು ನೋಡಪ್ಪ. ಸೊ ಇನ್ನು ಹಿಂದಕ್ಕೆ ನಾನು ಮುನ್ಮುಂದಕ್ಕೆ ರಾಷ್ಟ್ರಕೂಟರದ್ದು ಹೇಳ್ಬೇಕಾದ್ರೂ ಇದು ಸಾರಿ ರಾಷ್ಟ್ರಕೂಟರದ್ದು ಚಾಲುಕ್ಯರದು ಹೇಳ್ಬೇಕಾದ್ರೂ ಈ ಬ ಇದು ತಗೋಬೇಕ್ರಿ ನಾನು ಮುದ್ಗಲ್ಲು ರಾಯಚೂರನ್ನ. ಯಾವ ಕಾಲದಿಂದ ಇದು ಯುದ್ಧ ಭೂಮಿಯಾಗಿದೆ ನೋಡ್ರಿ ಇದು. ಆ ಯಾವ ಯಾದವರು ಹೊಯ್ಸಳರು ಅದಕ್ಕಾಗಿ ಕಾದಿದ್ದರು. ಧರ್ಮದ ಅಂಶವೂ ಸೇರಿಕೊಂಡು ರಾಜಕೀಯ ವಿವಾಹದ ಕೈಯನ್ನು ಇನ್ನಷ್ಟು ಹೆಚ್ಚಿಸಿತು. ಈಗ ಈಗ ನಾನು ಮೊನ್ನೆ ಹೇಳಿದ್ನಲ್ರಿ, ಯಾದವರು ಮತ್ತು ಹೊಯ್ಸಳರು ಯಾತಿಕ್ ಕಾದಾಡ್ತಾ ಇದ್ರು ಅಂದ್ರೆ ಈ ನೆಲಕ್ಕೆ ಕಾದಾಡ್ತಾ ಇದ್ದಿದ್ರು. ಅರ್ಥ ಆಯ್ತಾ? ದೋವಾ ಪ್ರದೇಶ. ಹ ಹೇಳ್ರಿ ನೋಡ್ರಿ, ಹ ನೋಡ್ರಿ, ಹ ಧರ್ಮ ಬಹು ಸೂಕ್ಷ್ಮವಾದ ವಿಚಾರ. ದೈವದಿಂದ ದೆವ್ವದವರೆಗೆ, ಸ್ವರ್ಗದಿಂದ ನರಕದವರೆಗೆ ಅದು ವಿಸ್ತರಿಸುತ್ತದೆ. ವೈಯಕ್ತಿಕ ಬುದ್ಧಿಗಾಗಿ ಬಳಸಿದಾಗ ಮಾತ್ರ ಅದು ದೈವದ ಸನಿಹಕ್ಕೆ ಹೋಗ್ತದೆ. ರಾಜಕೀಯ ದುರ್ಬಳಕೆ ಆದಾಗ ಅದು ನರಕವನ್ನೇ ಸೃಷ್ಟಿಸುತ್ತದೆ ಅಲ್ವಾ? ನರಕವನ್ನೇ.
ಎರಡರ ವಿಜಯ ಏನು ವಿಜಯನಗರ ಮತ್ತು ಬಹಮನಿಗಳ ನಡುವೆ ಯುದ್ಧವಾದದ್ದು ಹೀಗೆ. ಹಿಂದೂಗಳು ಮತ್ತು ಮುಸ್ಲಿಮರು ಎಂದೂ ವೈಯಕ್ತಿಕ ಮಟ್ಟದಲ್ಲಿ ಜಗಳವಾಡಲಿಲ್ಲ. ಎರಡು ರಾಜ್ಯಗಳಲ್ಲಿ ಅವರ ನಡುವೆ ಉತ್ತಮವಾದ ಸಂಬಂಧವಿತ್ತು. ಆದರೆ ರಾಜಕಾರಣವು ಎಷ್ಟು ಕಲುಷಿತವಾಗಿತ್ತೆಂದರೆ ಘರ್ಷಣೆಗಳಿಲ್ಲದೆ ಒಂದು ವರ್ಷವೂ ಉರುಳಲಿಲ್ಲ. ಯುದ್ಧಗಳು, ದಂಡಯಾತ್ರೆಗಳು, ಕದನಗಳು, ಒಬ್ಬರನ್ನೊಬ್ಬರು ನಾಶ ಮಾಡಲು ಸಂಚಿಕೆಗಳು, ಒಳಸಂಚುಗಳು, ಇದನ್ನೆಲ್ಲ ಬರೆಯಕ್ಕೆ ಬೇಸರದ ವಿಚಾರ ಅಂತ ಇತಿಹಾಸಕಾರ ಹೇಳ್ಬಿಟ್ಟಾರೆ ಕಣ್ರಿ. ಇದರ ಅಧ್ಯಾಯ ಅಧ್ಯಯನವೇ ಬಲು ಬೇಸರದ ವಿಚಾರ. ಇಡೀ ಕಾಲಾವಧಿಯು ಎರಡು ರಾಜ್ಯಗಳ ನಡುವಿನ ಸಂಬಂಧ ಸೆಳೆದುಕೊಂತ ಶೀತಕಾಲವಾಯಿತು. ಎಲ್ಲೋ ಅಪರೂಪಕ್ಕೊಮ್ಮೆ ಬಿಸಿಲು ಕಾಣಿಸ್ತು ಅಷ್ಟೆ. ಹೆಂಗ್ ಬರೀತಾರೆ ನೋಡ್ರಿ, ಹೆಂಗ್ ಬರೀತಾರೆ ನೋಡ್ರಿ, ಹಾ ಹೆಂಗ್ ಬರೀತಾರೆ ನೋಡಿ. ಇದನ್ನ ಓದಕ್ಕೆ ನನಗೆ ಬೇಜಾರು, ಹಂಗ ಆ ತರ ಇವರು ಬರೀತಾರೆ ಅನ್ಬೇಕಾದ್ರೆ ಲೆಕ್ಕ ಹಾಕ್ರಿ ಹೆಂಗ್ ಬರೀತಾರೆ ಅಂತ. ಆ ಅಲ್ವೇನ್ರಿ? ನೋಡ್ರಿ, ಈ ಇದು ಬೇಜಾರು, ಬಟ್ ನಾವು ಬೇಜಾರು ಅಂತ ನಾವು ಬಿಡಂಗಿಲ್ಲ ರೀ, ಬೇಜಾರು ಅಂತ ನಾವು ಬಿಡಂಗಿಲ್ಲ. ಹೇಳೋದು ಹೇಳ್ಬಿಡ್ಬೇಕಲ್ಲ. ವಿಜಯನಗರದ ಸೈಡಿಂದ ನಾನು ಹೇಳಿದ್ದೀನಿ. ಈಗ ಇವನ್ ಸೈಡಿಂದ ಇವನೇ ವಿಜಯನಗರದ ಮೇಲೆ ಯುದ್ಧ ಶುರು ಮಾಡ್ದ ಇವನೇ ಒಂದನೇ ಮಹಮ್ಮದ್ ಶಾ ಬಹುಮನಿ. ಇವನ್ ಕಡೆ ಇವನಿಂದ ಶುರುವಾಗಿದ್ದು ಆದಿಲ್ ಶಾಹಿಗಳವರೆಗೆ, ಅಲಿ ಆದಿಲ್ ಶಾಹಿ ಅಳಿಯ ರಾಮರಾಯನ ಸಾವಿನೊಂದಿಗೆ ನಿಲ್ತು. ವಿಜಯನಗರದ ಮೇಲೆ ಏನೇನಕ್ಕೆ ಯುದ್ಧ ಆಯ್ತು ಆ ಕಡೆಯಿಂದ ನಾನು ಹೇಳಿದ್ದೀನಿ, ಈ ಕಡೆಯಿಂದನೂ ನಾನು ಹೇಳ್ತೀನಿ.